ಮತ್ತು ಅಭ್ಯರ್ಥಿಗಳ ಘೋಷಣೆ ಆಗಿದೆ ಬೀದರ್, ಕಲಬುರಗಿ. ಉಳಿದಂಥದ್ದು ನಾಳೆ ಉಳಿದಂಥ ಸೀಟುಗಳೇನಿದೆ ಮತ್ತು JDS ಜೊತೆ ಹೊಂದಾಣಿಕೆಯೂ ಆಗಿರೋದ್ರಿಂದ ಈಗಾಗಲೇ JDS ನಾಯಕರ ಜೊತೆನೂ ಕೂಡ ಮಾತಾಡಿದ್ದಾರೆ ನಮ್ಮ ಕೇಂದ್ರ ನಾಯಕರು. ಅದನ್ನು ಸೇರಿಸಿ ನಾಳೆ ಉಳಿದ ಎಲ್ಲ ಲೋಕಸಭೆಗೆ ಸಂಬಂಧಪಟ್ಟಂಥ ಸೀಟುಗಳನ್ನು ನಾವು ಕ್ಲಿಯರ್ ಮಾಡಿ 28ಕ್ಕೆ 28 ನಾವು ಕ್ಲಿಯರ್ ಮಾಡ್ತಾಯಿದ್ದೀರಿ. ಒಬ್ಬ ಮಂತ್ರಿನೂ ಧೈರ್ಯ ಮಾಡಲಿಲ್ಲ, not even a single minister. ಬೀದರಿಂದ ಹಿಡಿದು ಚಾಮರಾಜ ನಗರದವರೆಗೂ ಒಬ್ಬ ಮಂತ್ರಿನೂ ಎದ್ದೇಳಲಿಲ್ಲ. ಭಾಳ ನಮ್ಮ DK Shivakumar, ಸಿದ್ದರಾಮಯ್ಯನವರು ಈ ಸಿನಿಮಾದಲ್ಲಿ ಬರ್ತತಲ್ಲ ಎದ್ದೇಳು ಮಂಜುನಾಥ ಅಂತ, ಹಂಗೆ ಸುಪ್ರಭಾತ ಹಾಕಿದ್ರೂ ಕೂಡ ಎದ್ದೇಳು ಮಂಜುನಾಥ ಅಂದ್ರೂ ಒಬ್ಬರೂ ಎದ್ದೇಳಲಿಲ್ಲ, ಎಲ್ಲ ವಾಪಸ್ ಹೋಗ್ಬಿಟ್ರು. ಈಗ ವಿಧಿ ಇಲ್ಲದೆ, ಗತಿ ಇಲ್ಲದೆ, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸಿಗದೆ, ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ಪಡೆದೇ ಇರತಕ್ಕಂಥವರು ಕೂಡ, ಪ್ರಾಥಮಿಕ ಸದಸ್ಯತ್ವ ಪಡೆದೇ ಇರೋರು ಕೂಡ, ಮನೆಯಲ್ಲಿದ್ದವರೆಲ್ಲ ಮನೆಯಲ್ಲಿ ಮಕ್ಕಳಾಗಿ ಕೆಲಸ ಮಾಡ್ತಾಯಿದ್ರು, ಹೆಂಡತಿಯಾಗಿ ಕೆಲಸ ಮಾಡ್ತಾಯಿದ್ರು, ಅಣ್ಣ ತಮ್ಮಂದರಾಗಿ ಕೆಲಸ ಮಾಡ್ತಾಯಿದ್ರು, ಬಾಮೈದರಾಗಿ ಕೆಲಸ ಮಾಡ್ತಾಯಿದ್ರು, ಸೊಸೆಯಾಗಿ ಕೆಲಸ ಮಾಡ್ತಾಯಿದ್ರು. ಈ ಎಲ್ಲರನ್ನ ಇವಾಗ ಬೀದಿಗೆ ತಂದಿದ್ದಾರೆ. ಕಾಂಗ್ರೆಸ್ಸಿನ ಯೋಗ್ಯತೆಗೆ ಯಾರು ಕಾರ್ಯಕರ್ತರು ಸಿಗಲಿಲ್ವಾ? ಈಗ ನಮ್ಮ ನರೇಂದ್ರ ಮೋದಿಯವರು 400 ಟಾರ್ಗೆಟನ್ನು ಕೊಟ್ಟಿದ್ದಾರೆ. 4 to 400, 2024 400 target ನಮ್ಮದು. ಹೋದ್ಸರಿ ವಿರೋಧ ಪಕ್ಷ ಆಗೋಕ್ಕೆ ಅವ್ರಿಗೆ ಯೋಗ್ಯತೆಯೇ ಇರಲಿಲ್ಲಲ್ಲ ಕಾಂಗ್ರೆಸ್ಗೆ. ಅಪೋಸಿಷನ್ ಪಾರ್ಟಿ ಆಗೋಕ್ಕೂ ಯೋಗ್ಯತೆ ಇಲ್ಲದಂಥ ಕಾಂಗ್ರೆಸ್ ಇವತ್ತು ಟಾಸ್ಕು ಬರ್ತಾ ಇಲ್ಲ, ಇನ್ನು ಆಡೋದೇನು ಬಂದಿದೆ. ಮ್ಯಾಚ್ 4 ರಾಜ್ಯಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಈ ಬಾರಿ ಮೋದಿ ಗೆಲ್ಲುವಂಥ, ಮೋದಿಯ ಸರ್ಕಾರ ಬರೋದು ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಯೋಜನೆಗಳು ಕಾರ್ಯರೂಪಕ್ಕೆ ಬರೋದು ಗ್ಯಾರಂಟಿ, ಭಗವಂತ ಖೂಬಾ ಅವರು ಗೆಲ್ಲೋದು ಗ್ಯಾರಂಟಿ. ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಬರಗಾಲ, ಕುಡಿಯೋ ನೀರಿಗೆ ಹಾಹಾಕಾರ. ಸರ್ಕಾರ ಬಂದು 10 ತಿಂಗಳಾಗಿದೆ, ಒಂದೇ ಒಂದು ಅಭಿವೃದ್ಧಿ ಕಾರ್ಯವನ್ನು ಕೂಡ ಎಲ್ಲೂ ಪ್ರಾರಂಭ ಮಾಡಿಲ್ಲ. ದಿವಾಳಿಯಾಗಿದೆ ಸರ್ಕಾರ. ಈ ಸರ್ಕಾರ ಬಂದ ಮೇಲೆ ಬಾಂಬ್ ಗ್ಯಾರಂಟಿ, ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು. ಅವರೆಲ್ಲರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು, ಅವರೆಲ್ಲರೂ ಕೂಡ ರಾಜ್ಯಸಭಾ ಸದಸ್ಯ ಎಲೆಕ್ಟ್ ಆದವರು ಕರ್ಕೊಂಬಂದಿರುವಂಥ ದಾಖಲೆಯನ್ನು ಹೇಳಿದೆ, ಅರೆಸ್ಟ್ ಆಗಿದ್ದಾರೆ. ಗ್ಯಾರಂಟಿ ಇವ್ರದ್ದು ಬಾಂಬ್ ಗ್ಯಾರಂಟಿ, ಬಡತನ ಗ್ಯಾರಂಟಿ, ಭ್ರಷ್ಟಾಚಾರ ಗ್ಯಾರಂಟಿ, ನೀರಿಲ್ಲ ಗ್ಯಾರಂಟಿ, ಇದು ಇವರ ಗ್ಯಾರಂಟಿಗಳ ಸರಮಾಲೆ. ಕರ್ನಾಟಕದ ಇತಿಹಾಸದಲ್ಲಿ 75 ವರ್ಷ ಇತಿಹಾಸದಲ್ಲಿ ಬೆಂಗಳೂರಿಂದ ಬೇರೆ ಕಡೆ ಗುಳೆ ಹೋಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಅದು ಪತ್ರಿಕೆಯಲ್ಲೂ ಬಂದಿದೆ, ಎಲ್ಲ ಪತ್ರಿಕೆಯಲ್ಲೂ ಬಂದಿದೆ. ಈ ಥರ ಒಂದು ಭ್ರಷ್ಟಾಚಾರದ ಕೂಪವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಜನ ಇದರ ವಿರುದ್ಧವಾಗಿ ಮತ ಹಾಕ್ತಾರೆ. ಜನಕ್ಕೆ ಮೋದಿಯವರ ಗ್ಯಾರಂಟಿ ಮಾತ್ರ ಗ್ಯಾರಂಟಿ. ಆ ದೃಷ್ಟಿಯಿಂದ ಮತ್ತೊಮ್ಮೆ ಮೋದಿ ಈ ದೇಶದ ಪ್ರಧಾನಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಬೀದರ್ಗೆ ಇವತ್ತು ಬಂದಿದ್ದೀನಿ.